ಭಟ್ರೆ, ಕೊನೆಯದಾಗಿ ಇಲ್ಲೇನೋ ರಾಮ ಜನ್ಮಭೂಮಿ ಆಯಿತು, ಇನ್ನು ಹನುಮಂತನ ನಾಡು ಅಭಿವೃದ್ಧಿ ಆಗಿಲ್ಲ ಅನ್ನೋಂಥ ಕೊರಗಿದೆ. ಸಂಪೂರ್ಣವಾಗಿ ಯಾವ ಪ್ರಮಾಣದಲ್ಲಿ ಆಗಬೇಕಾಗಿತ್ತು ಆ ಪ್ರಮಾಣದ ಅಭಿವೃದ್ಧಿಗಳು ಕಿಷ್ಕಿಂದಲ್ಲಾಗಲಿ ಅಥವಾ ಕೊಪ್ಪಳದ ಗಂಗಾವತಿಲಾಗಲಿ ಆಗ್ತಾ ಇಲ್ಲ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ? ಸರ್ಕಾರ ಆಗಲಿ ಸಂಬಂಧಪಟ್ಟವರು ಮಾಡಬೇಕು.
ಆಗುತ್ತೆ, ಆಗುತ್ತೆ ಖಂಡಿತ. ರಾಮನ ಪ್ರೇರಣೆಯಿಂದ ಖಂಡಿತ ಹನುಮಂತನ ಜಾಗದಲ್ಲಿ ಅದ್ಭುತವಾದಂಥ ಒಂದು ಕಾರ್ಯ ನಡೆಯುತ್ತೆ, ಅದು ಖಂಡಿತ. ಈಗ ಜನರಿಗೆ ಮತ್ತಷ್ಟು ಸ್ಫೂರ್ತಿ ಪ್ರೇರಣೆ ಎಲ್ಲ ಬಂತಲ್ಲ, ಅದಕ್ಕೋಸ್ಕರ ಅಲ್ಲಿ ಹಾಗೆ ಆಗುತ್ತೆ, ಆಗಲೇ ಬೇಕದು, ಆಗಲೇ ಬೇಕಾಗಿರುವಂಥ. ನಾನು ಅದಕ್ಕೆ ಹೇಳಿದೆ, ರಾಮ ಬಿಟ್ಟು ಹನುಮಂತ ಇಲ್ಲ, ಹನುಮಂತ ಬಿಟ್ಟು ರಾಮ ಇಲ್ಲ. ಅದು ಅನ್ಯೋನ್ಯತೆಯಿಂದ ಅಪ್ಪಿಕೊಂಡೇ ಇರುವಂಥ ದೃಶ್ಯವನ್ನೇ ನಾವು ನೋಡ್ತಾ ಇರೋದಲ್ಲ. ಅದಕ್ಕೋಸ್ಕರ ರಾಮನ ಅಪೇಕ್ಷೆ ಹಾಗೇ ಇರುತ್ತೆ, ಅದಕ್ಕೋಸ್ಕರ ಅದು ಅಲ್ಲಿ ಹಾಗೇ ಆಗುತ್ತೆ. ಯಾರು ಅಡ್ಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಡ್ಡಿ ಮಾಡೋದಿಲ್ಲ ಅಂತ ಅಂದ್ಕೊಳ್ತೇನೆ. ಚೆನ್ನಾಗಿ ಆಗುತ್ತೆ ಅಲ್ಲಿ.
ಧನ್ಯವಾದ, ಧನ್ಯವಾದ ನಮ್ಮ ಹತ್ರ ಮಾತಾಡೋದಕ್ಕೆ. ಇದಿಷ್ಟು ಕಲ್ಲಡ್ಕ ಪ್ರಭಾಕರ್ ಭಟ್ರು ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾಮ್ಯಾನ್ ನರೇಶ್ ಜೊತೆ ಪ್ರಮೋದ್, ಟಿವಿ ನೈನ್, Ayodhya.